ಗುಡಕ್ಕೆ ಹೋಗಿದ್ರಿ. ಯಾರ್ಯಾರು ಲಾಗ್ ನೋಡಿಲ್ಲ ಹೋಗಿ ನೋಡಿ ಬರ್ರಿ. ಎಲ್ಲೊಂದು ಗುಡಕ್ಕೆ ಹೋದಿಂದ್ರಿ ನಮ್ಮ ಕಡೆ ಪರಶುರಾಮನ ಕಳಿಸ್ತಾರೆ ನೋಡ್ರಿ. ಪರಶುರಾಮನ ಕಳಿಸ್ತೀವಿ ರೀ. ಕಳ್ಸೋದಕ್ಕಿಂತ ಮುಂಚೆ ಹಿಂಗೆ ಪೂಜೆ ಮಾಡ್ತಾರೆ ನೋಡ್ರಿ ನಮ್ಮ ಉತ್ತರ ಕರ್ನಾಟಕ ಸೈಡ್ ರೀ. ಎಲ್ಲೊಂದು ಗುಡ್ದ ಅಂದ್ರೆ ನಾವು ಸಣ್ಣ ಮಕ್ಳಿಗೆ ಆಟಿಕೆ ಸಾಮಾನು ಹಿಡ್ಕೊಂಡ್ರಿ ಏನು ತಂದ್ರನು ರೀ, ಕೊಂಡು ಸಾಮಾನು ತಂದಿರ್ತೇವ್ರಲ್ಲ, ಅದನ್ನು ಪರಶುರಾಮನ ಕಳ್ಸೋತನ ನಾವು ಉಪಯೋಗ ಮಾಡಂಗಿಲ್ಲ ನೋಡ್ರಿ. ನಾವು ಶನಿವಾರ ದಿನ ನಮ್ಮ ಅತ್ತೆ ಪರಶುರಾಮನ ಕಳ್ಸಲ್ರಿ. ಬಂದು ಮರುದಿನ ರೀ ಅನ್ನ ಮೊಸರ ನೈವೇದ್ಯ ಮಾಡಿರಿ. ಹೊಸ ಪಡ್ಲಿಗೆ ತಂದಿದ್ದು ರೀ. ಹಿಂಗೆ ಪೂಜೆ ಮಾಡಿ ಪರಶುರಾಮನ ಕಳ್ಸಿದ ನಂತರ ಹುಡುಗರಿಗೆ ಆಟಿಕೆ ಆಡಾಕ ಸಾಮಾನು ಕೊಟ್ರು ನೋಡ್ರಿ ನಮ್ಮ ಅತ್ತೆ. ಎಲ್ಲೊಂದು ಗುಡಕ್ಕೆ ಹೋಗಿದ್ದು ಲಾಗ್ ಯಾರು ನೋಡಿಲ್ರಿ, ಮಿಸ್ ಮಾಡ್ದೆ ಲಾಗ್ ನೋಡ್ರಿ. ಲಾಗ್ ನಿಮ್ಗೆ ಇಷ್ಟ ಆಗ್ತೈತೆ ಅಂತ ಅನ್ಕೊಂಡನ್ರಿ. ನಮ್ಮ ಉತ್ತರ ಕರ್ನಾಟಕದ ಕಡೆ ರೀ ಪದ್ಧತಿ ಐತಿ ನೋಡ್ರಿ. ಎಲ್ಲೊಂದು ಗುಡಕ್ಕೆ ಹೋಗಿ ಬಂದಂತ ರೀ ಪರಶುರಾಮನ ಕಳ್ಸದ ಸಾಮಾನು ತೊಗೋಬಾರ್ದಂತ್ರಿ. ಈಗ ನಮ್ಮ ಅತ್ತಿ ಪರಶುರಾಮನ ಕಳ್ಸ್ರು ನೋಡ್ರಿ. ಇಲ್ಲಿ ನಮ್ಮ ಅತ್ತಿ ಒಂಥರ ಪೂಜೆ ಮಾಡ್ತಾರೆ ರೀ. ನನ್ನ ತವ್ರ ಮನೆ ಸೈಡ್ ಮತ್ತು ಅಲ್ಲಿ ಒಂದು ಬ್ಯಾರೆನ ಮಾಡ್ತಾರೆ ರೀ. ನಾವು ಐದು ಕಲ್ಲು ಅದು ಹೊರಗಿಟ್ಟ ಪೂಜೆ ಮಾಡಿ ಕಳಿಸ್ತಾರೆ ರೀ. ಒಂದೊಂದು ಕಡೆ ಒಂದೊಂದು ಪದ್ಧತಿ ನೋಡ್ರಿ. ನೀವು ಯಾವ ಥರ ಪರಶುರಾಮನ ಕಳಿಸ್ತೀರ ತಂದ ಕಮೆಂಟ್ ಮಾಡಿ ಹೇಳ್ರಿ. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆದ್ರೆ ರೀ ಪ್ಲೀಸ್ ರೀ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನಿಮಗೆ ವಿಡಿಯೋ ಇಷ್ಟ ಆತಂದ್ರೆ ರೀ ಪ್ಲೀಸ್ ರೀ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೂ ವಿಡಿಯೋ ಶೇರ್ ಮಾಡಿರಿ. ಅವರು ಇಷ್ಟ ಆತಂದ್ರೆ ಸಪೋರ್ಟ್ ಮಾಡ್ತಾರೆ ರೀ.
ಯಾಕೆ ಅಜ್ಜಿ ರೊಕ್ಕ ತೊಗೊಂಡ್ರೆ ನಮ್ಮ ಸಾಲ ಇರಂಗಿಲ್ಲ.
ಸಾಯಿಬಾಬಾ ನಾಲ್ಕು ಒಳಗಂಗವಾನಿ ನಾಲ್ಕು ಯಾಕಯ್ಯ ಜೋಗಯ್ಯ, ಯಾಕಯ್ಯ ಜೋಗಯ್ಯ, ಯಾಕಯ್ಯ ಜೋಗಯ್ಯ, ಯಾಕಮ್ಮ.
ಮರಾವಜಿಗೆ ನಮಸ್ಕಾರ ಮಾಡಿ. ಮುಗೀತು. ಇದು ಶನಿವಾರ ಮುಂಜಾನೆ ನೋಡ್ರಿ. ಶನಿವಾರ ಮುಂಜಾನೆ ನಾಷ್ಟ ಮಾಡತ್ತ ನೋಡ್ರಿ ನಾವು. ಬಿಸಿ ಚಪಾತಿ ಪಲ್ಯ
ಊಟಕ್ಕೆ ಬಾ ಅನ್ನಕಿದ್ದೆ ಅದಕ್ಕೆ.
ನೋಡ್ರಿ.
ಹಚ್ಚಿದ್ದು ಹುಡುಗರ.
ನಮ್ಮ ಮನೆ ಮುಂದೆ ರೀ ಗುಲಾಬಿ ಗಿಡ ಐತಿ ನೋಡ್ರಿ. ಗಿಡಕ್ಕೆ ರೀ ಮಂಗ್ಯಾಗಳು ಸಿಕ್ಕಾಪಟ್ಟೆ ಬಂದಿದ್ದು ನೋಡ್ರಿ. ಭಾಳ ಮಂಗ್ಯಾಗಳು ಬಂದಿದ್ರಿ. ಅದ್ರಾಗ ನಮ್ಮ ಅತ್ತಿ ಏನು ಮಾಡಿರಿ ಹೇಳ್ರಿ, ಕಡಬ ಇದ್ದು ರೀ, ಕಡಬ ಇದ್ದು ರೀ, ಹುರ್ನ ಕಡಬ ರೀ ಎಲ್ಲ ಹಾಕಿಬಿಟ್ರಿ. ಒಂದು ಮಂಗ್ಯಾಗ ಹಾಕಂತ್ಲೆ ಎಲ್ಲ ಮಂಗ್ಯಾ ಬಂದರು ಸಿಕ್ಕಾಪಟ್ಟೆ. ಅಂದ್ರೆ ಒಂದು ಏಳೆಂಟು ಮಂಗ್ಯಾರ ಬಂದಿದ್ದು ನೋಡ್ರಿ ನಮ್ಮ ಮನೆ ಮುಂದೆ.
ಸಮೂಹ ವಿಡಿಯೋ ಮಾಡ.
ಅಂಜಿ ಮಾತು ನಾವು ಬಾಗ್ಲ ಹಾಕಿದೆವು ರೀ.
ನೋಡ್ರಿ, ಮನೆ ಮುಂದೆ ಬಂದು ಹೆಂಗೆ ಕೂತಿತ್ರಿ.
ಅನ್ನ ತಿನ್ನೆ.
ನಮ್ಮ ಅತ್ತಿ ಕಡಬ ಹಾಕ್ಬೇಡ ಅಂದ್ರೆ ಕೇಳಿಲ್ರಿ. ನಾವು ನೋಡ್ರಿ, ಅವತ್ತು ಸಾಯಂಕಾಲ ರೀ ನಮ್ಮ ಊರಾಗ ರೀ ಸೇಲ್ ಬಂದಿತ್ತು ನೋಡ್ರಿ.
ಸುಮ್ಮ ಇದ್ನ್ಯಾಕ ವಿಚಾರ.
ನಾ ಹಿಂದಿನ ಲಾಗ್ದಾಗು ಹೇಳೇನ್ರಿ, ನಾವು ಹೋಗಿರ್ಕಿಲ್ರಿ. ಆದ್ರೆ ಅಕ್ಕ ಬಾ ಬಂದಿದ್ದಳ್ರಿ, ಹೋಗುಣ ಬಾ, ಸ್ವಲ್ಪ ಚೇಂಜ್ ಅನಿಸ್ತೈತೆ ಅನ್ನಂತ್ಲೇ ರೀ. ನಾ, ಅಕ್ಕ ರೀ, ಸಮು, ಸಾನು, ಮಹೇಂದ್ರ ಹೋಗಿದ್ದು ನೋಡ್ರಿ. ಗೋಕಾಕ್ದಾಗ ರೀ ಇರಾರು ಸುತ್ತಮುತ್ತ ಇರಾರು ಯಾರೆಲ್ಲ ಹೋಗಿಲ್ರಿ, ಹೋಗಿ ಬರ್ರಿ. ಚಲೋ ಅದಾವ ನೋಡ್ರಿ ಸಾಮಾನುಗಳು. ಯಾವುವು ಹಿಂಗೆ ರೇಟ್ ಜಾಸ್ತಿ ಅನ್ನುವಂಗೇನಿಲ್ಲ ರೀ, ಓಕೆ ರೀ, ಮೀಡಿಯಮ್ ರೇಟ್ ಐತ್ರಿ, ಓಕೆ ಓಕೆ ಅನ್ನುವಂಗೆ ರೀ. ಏನು ಜಾಸ್ತಿ ಕೊಟ್ಟು ತೊಗೊಂದಿಲ್ಲ ಅನ್ನುವಂಗೆ ಏನಿಲ್ಲ ನೋಡ್ರಿ. ಒಟ್ಟು ಅರ್ಬಿ ತಕ ರೇಟ್ ಅದಾವೆ ನೋಡ್ರಿ. ನೈಟಿಗಳು ಮಸ್ತ್ ಇದ್ದು ನೋಡ್ರಿ. ನಾನು ನೈಟಿ ತೊಗೋಬೇಕಂತ ನೋಡೀನಿ ರೀ, ಆದ್ರೆ ನಂಗೆ ಕಲರ್ ಚಾಯ್ಸ್ ಆಗಲಿಲ್ಲ ನೋಡ್ರಿ.
ನೀ 2 ದಿವ್ಸ ಬಂದು ಹಿಂಗೆ ಮಾಡತ್ತಿ ನಾವು ಇದು ರೈಲ್ ಇರ್ದು.
ರಂಗೋಲಿದೊಂದು ಬೇಕಾಗಿತ್ತು ರೀ, ಇದು ಇಷ್ಟ ಆತು ನೋಡ್ರಿ. ಇಷ್ಟ ಆಗಂದ್ರೆ ತೊಗೊಳತ್ತಿದ್ರು.
ಹ್ಞೂ.
ಅಕ್ಕ ಹಾಕಿ ಟ್ರೈ ಮಾಡತ್ತಿದ್ರು ನೋಡ್ರಿ. ನನಗೆ ಹಾಕಾಕ ಬರಲಿಲ್ಲ ರೀ, ಅಕ್ಕ ಹಾಕತ್ತಿದ್ರು ನೋಡ್ರಿ, ಚಂದ ಹಾಕಿದಳು ರೀ.
जो अच्छा पड़ता है ना.
ಆಮೇಲೆ ಮತ್ತು ಸಾನ್ವಿ ನಾನು ಅನ್ನಕತ್ತಳು ರೀ, ಮತ್ತು ಆಕಿನೂ ಸ್ವಲ್ಪ ಹಾಕಾಕ ಹಚ್ಚಿದ್ರು ನೋಡ್ರಿ. ನಾವು ಸಣ್ಣ ತೊಗೊಂಡು ನೋಡ್ರಿ. ರಂಗೋಲಿ ಹಾಕೋದ್ರಾಗು ಭಾಳ ವೆರೈಟಿ ಬಂದಿದ್ದು ರೀ.
ಹಾ.
ಕ್ಯಾಮ್ರಾಗ ಇದು ಹತ್ತೈತ್ ನೋಡತ್ತಿ ನೋಟ್.
25 ಅಂದ್ರ.
ಹಾ, ರಾತ್ರಿ ನಾವು ನಾಲ್ಕು ನಾಲ್ಕು ತಿಂದೆವು.
ಹಾ. ನಾ ದಿನ ದಿನ ತಿನ್ನಿನ ಉರುಸ್ದಾಗ 5 ದಿನದ ಐದು.
ಉರುಸ್ದಾಗ 20 ರೂಪಾಯಿ 3 ದಿನ ತಿಂದಾಗೈತಿ.
ಇದನ್ನ ತಿನ್ನಾಕ ಸ್ಪೆಷಲಿ ಲಾಸ್ಟ್ ಅದು 10 ರೂಪಾಯಿ.
ಹಾ, ಮತ್ತೆ ಆ 10 11 ಅಂದ್ರೆ.
ನಾವು ರೀ ಎಲ್ಲೊಂದು ಗುಡ್ಕ್ ಹೋಗಿ ಬರೋಂದ್ರೆ ಸಿಕ್ಕಾಪಟ್ಟೆ ಆರಾಮ್ ತಪ್ಪಿತ್ರಿ. ಮರ್ದಿನ ಅಂದ್ರೆ ಅಕ್ಕ ಹೋಗಿ ನೋಡ್ರಿ. ಅಕ್ಕ ಹೋಗಿದ್ದ ಲಾಗ ಸೇರ್ ಮಾಡೋಕ್ಕಾಗಲಿಲ್ಲ ನೋಡ್ರಿ. ಇದು ಅದ್ರ ಮರ್ದಿನ ನೋಡ್ರಿ, ಮನೆ ಓಪ್ನಿಂಗ್ ಇತ್ತು ರೀ ಒಬ್ರದ. ಓಪ್ನಿಂಗ್ ಹೋಗಾಕ ನಾ, ಸಮೋಸಾನು ರೆಡಿ ಆಗಿದ್ದು ನೋಡ್ರಿ. ಅವ್ರ ಪೂಜೆ ಏನ್ಕಿ ಏನು ಮಸ್ತ್ ಹಾಕಿದ್ರಿ, ಹೇಳುವಂಗಿಲ್ಲ ನೋಡ್ರಿ. ಹೋಮಾನು ಸುಟ್ಟಿದ್ರಿ. ಅದ ಸ್ವಲ್ಪ ವಿಡಿಯೋ ಮಾಡ್ಕೊಂಡು ಬಂದಿದ್ದೆ ರೀ, ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೇನೆ ನೋಡ್ರಿ. ಇವ್ರು ನಾವು ರೀ ಹಳೆ ಮನ್ಯಾಗ ಇದ್ದು ನೋಡ್ರಿ. ಈ ಮನ್ಯಾಗ ಇರೋಕ್ಕಿಂತ ಮುಂಚೆ ಒಂದು ಮನ್ಯಾಗ ಬಾಡಿಗೆ ಇದ್ದು ರೀ. ಆಗ ನಾನು ಮಿನಿಮಮ್ ನಮ್ಮ ಅತ್ತೆ 7-8 ವರ್ಷ ಅಲ್ಲಿ ಅದಾರ ರೀ. ಆದ್ರೆ ನಾನು ಮದುವೆ ಆದ 4-5 ವರ್ಷ ನಾ ಅಲ್ಲೇ ಇದ್ದೀನಿ ನೋಡ್ರಿ. ಪಾಪ ಅವ್ರು ರೀ ಹೇಳಾಕ ಬಂದಿದ್ರಿ ಮನೆಗೆ ಅಂತಲೇ ಹೋಗಿದ್ದು ನೋಡ್ರಿ. ಅವ್ರು ಏನು ಫಂಕ್ಷನ್ ಮಾಡ್ರು ನಮಗೆ ಹೇಳಾಕ ಬರ್ತಾರೆ ರೀ. ಬಂದು ನಾವು 7 ವರ್ಷ ಆಯ್ತು ಖರೆ ರೀ, ಅటు ಕಾಂಟ್ಯಾಕ್ಟ್ ಒಳಗೆ ಅದು ರೀ. ಇದೇ ನೋಡ್ರಿ ಜೀವನದಾಗ ರೀ ಚಲೋ ಕೆಟ್ಟ ಎರಡ ಬರೋ ನೋಡ್ರಿ. ಈ ಮನೆಗೆ ಬಂದ 7 ವರ್ಷ ಆಯ್ತು ರೀ. ಆದರೂ ಏನು ಫಂಕ್ಷನ್ ಮಾಡ್ರೂ ಅವರು ಹೇಳ್ತಾರೆ ರೀ. ನಾವು ಅನ್ಕೆ ಏನು ಫಂಕ್ಷನ್ ಮಾಡಿಲ್ಲ ರೀ, ಮಾಡ್ರಿ ನಾವು ನೆಕ್ಸ್ಟ್ ಟೈಮ್ ಹೇಳ್ತೇವೆ ನೋಡ್ರಿ. ಇವತ್ತಿನ ಲಾಗ್ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನಾ ಇಲ್ಲಿ ಊಟ ಮಾಡತ್ತಿದ್ದೀನಿ ನೋಡ್ರಿ. ಅಡಿಗೆ ಸೂಪರ್ ಆಗಿತ್ತು ನೋಡ್ರಿ. ಇದ್ರಿ ಅದ್ರ ನೆಕ್ಸ್ಟ್ ಡೇ ಮದುವೆ ಇತ್ತು ನೋಡ್ರಿ. ಅವ್ರ ಪರಿಚಯದಾರ್ದ ಮದುವೆ ಹೋಗಿದ್ದು ರೀ. ಅಲ್ಲಿದ್ದು ನೋಡ್ರಿ, ನಮ್ಮ ಕಡೆ ಉತ್ತರ ಕರ್ನಾಟಕದ ಕಡೆ ಹೆಣ್ಮಕ್ಳಿಗೆ ರೀ ಸುರ್ಗಿ ಸಾಮಾನು ಅಂತ ಕೊಡ್ತಾರೆ ನೋಡ್ರಿ. ಅದನ್ನು ಸ್ವಲ್ಪ ವಿಡಿಯೋ ಮಾಡ್ಕೊಂಡು ಬಂದಿದ್ದೀನಿ ರೀ, ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೇನೆ ನೋಡ್ರಿ. ಮದ್ವೆ ಮಸ್ತ್ ಆಗಿತ್ತು ನೋಡ್ರಿ ಅವ್ರದ್ದು ರೀ. ಲಕ್ಷ್ಮೀ ದೇವ್ರ ಗುಡಿ ಆಗಿತ್ತು ರೀ.
ಸ್ವಲ್ಪ ದಿನಗಳ ಹಿಂದ್ರಿ ನಾ ಈ ಬ್ಲೌಸ್ ಕಟಿಂಗ್ ತೋರ್ಸಿದ್ದೀನಿ ನೋಡ್ರಿ. ಕಟಿಂಗ್ ತೋರಿಸಿದ್ದೆ ಅಂದ್ರೆ ರೀ ಡಿಟೇಲ್ ಹೇರ್ಕಿಲ್ಲ ರೀ. ಕಟ್ ಮಾಡ್ಕೊಂಡ ಕಟ್ ಮಾಡಿ ಇಟ್ಟನತ್ ಏನ್ರಿ. ಇದು ಫೈನಲಿ ಬ್ಲೌಸ್ ಮುಗೀತು ನೋಡ್ರಿ. ಹಿಂಗೆ ಬಂದೈತೆ ನೋಡ್ರಿ ಡಿಸೈನ್.
ಇದ.
ಇದ ಫ್ರಂಟ್ ನೋಡ್ರಿ. ಮದ್ವೆಗೆ ಹೋದಾಗ ಒಂದು ಫೋಟೋ ತಗೊಂಡಿದ್ದೀನಿ ನೋಡ್ರಿ. ಅದ ಫೋಟೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತ ನೋಡ್ರಿ. ರೀ ಎಲ್ಲೋನ್ ಗುಡಕ್ಕೆ ಹೋಗಿದ್ದೂರ್ಲೆ ನಾವು ಫ್ಯಾಮ್ಲಿ ಎಲ್ಲ ರೀ. ಅವಾಗಿನ ಫೋಟೋ ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೇನೆ ರೀ. ಇದ್ರಾಗ ಯಾವ ಫೋಟೋ ಮಸ್ತ್ ಬಂದೈತೆ ಅಂದು ಕಮೆಂಟ್ ಮಾಡಿ ಹೇಳ್ರಿ. ಇವತ್ತಿನ ಲಾಗ್ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೀನಿ ರೀ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಸಮೂ ನೋಡ್ರಿ ಎಷ್ಟು ಸ್ಟೈಲ್ ಫೋಟೋ ತೊಗೊಳತ್ತಿದ್ರಿ. ಇದು ಎಲ್ಲ ದೇವ್ರ ಕೆಲಸ ಮುಗಿದ್ಕೊನ ನೋಡ್ರಿ, ಜೋಗುಳ ಬಾವಿ ಅಂದ ಫೋಟೋ ರೀ ಇದು. ಇದ ಎಲ್ಲೊಂದು ಗುಡಿಯಾಗಿಂದ ನೋಡ್ರಿ, ದೇವ್ರ ದರ್ಶನ ಮಾಡಿ ಬಂದಿದ್ದು ರೀ. ಬಂದ್ಕುನ ತಕ್ಕೊಂಡಿದ್ದು ಫೋಟೋ ನೋಡ್ರಿ. ಫೋಟೋ ಇದು ಫೋಟೋ ರೀ. ಹೋಗುತ್ ಮುಂದೆ ನಾಷ್ಟ ಮಾಡಿದ್ದು ನೋಡ್ರಿ. ನಾಷ್ಟ ಮಾಡಿ ಹೋಗುತ್ ಮುಂದೆ ತಕ್ಕೊಂಡಿದ್ದು ಫೋಟೋ. ಇದ್ರಾಗ ಬೆಸ್ಟ್ ಫೋಟೋ ಅಂದ್ರೆ ರೀ ನಮ್ಮ ಅವ್ವನ ಜೋಡಿ ತಕ್ಕೊಂಡಿದ್ದು ನೋಡ್ರಿ. ಇವ್ರ ನಮ್ಮ ತಂಗಿ, ತಂಗಿ ಮಕ್ಕಳ ರೀ, ನಮ್ಮ ತಂಗಿ ಹಸ್ಬೆಂಡ್ ನೋಡ್ರಿ. ಈ ಫೋಟೋನು ಭಾಳ ಇಷ್ಟ ಆತು ನೋಡ್ರಿ ನನಗೆ. ಇದು ಎಲ್ಲೋನ್ ಗುಡಿಯಾಗಿಂದ ನೋಡ್ರಿ. ದೇವ್ರ ದರ್ಶನ ಮಾಡಿ ಬಂದ್ರಿ ಖುಷಿ ಫೋಟೋ ತಗೊಳತ್ತಿದ್ದು ನೋಡ್ರಿ. ಈ ಫೋಟೋನು ಇಷ್ಟ ಆತ್ರಿ. ಒಂದೊಂದು ಫೋಟೋ ರೀ ರಿಪೀಟ್ ಆಗ್ಯಾವ ನೋಡ್ರಿ. ಇದ್ರಾಗ ನಿಮಗೆ ಯಾವ ಫೋಟೋ ಇಷ್ಟ ಆತಂದ್ರಿ ಕಮೆಂಟ್ ಮಾಡಿ ಹೇಳ್ರಿ. ಇನ್ನು ಲಾಗ್ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಪ್ಲೀಸ್ ಇಷ್ಟ ಆದ್ರೆ ಲೈಕ್ ಮಾಡಿರಿ. ಅಷ್ಟು ಒಂದ್ರಿ ನನ್ನ ಫೋಟೋ ನೋಡ್ರಿ. ದಯವಿಟ್ಟು ನನಗೆಲ್ಲರೂ ಸಪೋರ್ಟ್ ಮಾಡಿರಿ. Thank you for watching ರೀ.